ಇವತ್ತು ಯುವ ಜನರು ಏನಾಗಿದ್ದಾರೆ, ಅಡ್ಡದಾರಿ ಹಿಡಿತಾ ಇದ್ದಾರೆ. ಅದ್ರ ಬಗ್ಗೆ ಏನಿಲ್ಲ, ಅದಕ್ಕೆ ನಾನಾ ಕಾರಣಗಳು. ಇವಾಗ ಏನಾಗಿದೆ, ಜೀವನ ಶೈಲಿ ಬದಲಾವಣೆ ಆಗಿದೆ, ಬದುಕುವ ಶೈಲಿ ಕೂಡ ಬದಲಾವಣೆ ಆಗಿದೆ ಮತ್ತು ಮಾತನಾಡುವ ಭಾಷೆ ಕೂಡ ಬದಲಾವಣೆ ಆಗಿದೆ.
ಹೌದು.
ಸೊ ಅವರ ದೈಹಿಕ ಚಟುವಟಿಕೆಗಳು ಕೂಡ ಬದಲಾವಣೆ ಆಗಿದೆ. ಸೊ ಯುವಕರಲ್ಲಿ ನಾನು ಹೇಳೋದಾದರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಅಂದರೆ ಹೃದಯಾಘಾತ, ಭಾರತ ದೇಶದಲ್ಲಿ 35ರಷ್ಟು ಹೃದಯಾಘಾತಗಳು, ಹೃದಯ ಸಂಬಂಧಿ ಕಾಯಿಲೆಗಳು 45 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. 17 ವರ್ಷದ ಹೆಣ್ಣು ಮಗಳಿಗೆ ಹೃದಯಾಘಾತ, 22 ವರ್ಷದ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಹೃದಯಾಘಾತ, 25 ವರ್ಷದ ವೈದ್ಯರಿಗೆ ಹೃದಯಾಘಾತ, ಕೂಲಿ ಕಾರ್ಮಿಕರಿಗೆ, ಚಿಕ್ಕ ವಯಸ್ಸಿನವರಿಗೆ ಹೃದಯಾಘಾತ. ಹೀಗಾಗಿ ಇವತ್ತು ಈ ಯುವಕರಲ್ಲಿ ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಏನು, ಒಂದು ಹೃದಯಾಘಾತ, ಹೃದಯ ಸಂಬಂಧಿ ಕಾಯಿಲೆ, ಎರಡನೇದು ಅಧಿಕ ರಕ್ತದ ಒತ್ತಡ, ಮೂರನೇದು ಸಕ್ಕರೆ ಕಾಯಿಲೆ, ನಾಲ್ಕನೇದು ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅಂತ ಏನು ಹೇಳ್ತೀವಿ, ಐದನೇದು ನಿಮಗೆ ಕ್ಯಾನ್ಸರು. ಕ್ಯಾನ್ಸರು ಕೂಡ ಇವತ್ತು ಜೀವನ ಶೈಲಿಗೆ ಸಂಬಂಧಪಟ್ಟ ಕಾಯಿಲೆನೇ. ಆರನೇದು ಇತ್ತೀಚೆಗೆ ಈ ಗುಂಪಿಗೆ ಸೇರಿದಂಥ ಒಂದು ಕಾಯಿಲೆ, ಆಧುನಿಕ ಜಗತ್ತು ಅಥವಾ ಈ ಗಣಕೀಕರಣ ಕೊಟ್ಟಂತಹ ಕಾಯಿಲೆ ಅಂದರೆ ಸ್ಕ್ರೀನ್ ಅಡಿಕ್ಷನ್.
ಹೌದು ಹೌದು.
ಸೊ ಲ್ಯಾಪ್ಟಾಪ್ ಆಗ್ಬೋದು, ಐಪ್ಯಾಡ್ ಆಗ್ಬೋದು, ಅಥವಾ ಈ ಸೋಷಿಯಲ್ ಮೀಡಿಯಾ ಆಗ್ಬೋದು.
ಹ್ಮ್
ಸೊ ಅದರಿಂದ ಇವತ್ತು ಯುವ ಜನರು ಇವತ್ತು ಮೊಬೈಲ್ ಫೋನು ಅಥವಾ ಇಂಟರ್ನೆಟ್ಟು ಅಥವಾ ಸಾಮಾಜಿಕ ಜಾಲತಾಣ ಎಂಬ ಬೋನಿನಲ್ಲಿ ಬಿದ್ದಿದ್ದಾರೆ.
ಹ್ಮ್
ಆ ಬೋನಿನಿಂದ ಅವರು ಹೊರಗೆ ಬರಬೇಕು.
ಹೌದು.
ಅಂದರೆ ಆಯಿತು, ಈ ಆಧುನಿಕ ಜಗತ್ತಿನಲ್ಲಿ ನಾವು ತಂತ್ರಜ್ಞಾನದ ಜೊತೆ ಜೊತೆನೇ ಬೆಳಿಬೇಕು, ಆದರೆ ಒಂದು ಇತಿಮಿತಿಯಲ್ಲಿ ಅದು ಇರಬೇಕಾಗುತ್ತೆ.
ಹೌದು. ಹಾ.
ಹೀಗಾಗಿ ಅದೊಂದು. ನಂತರ ಇವತ್ತು ಅತಿಯಾದ ಒತ್ತಡ ಒಂದು ಹೊಸ ಕಾರಣ ಈ ಕಾಯಿಲೆಗಳಿಗೆಲ್ಲ.
ಹ್ಮ್ ಹ್ಮ್
ಇವತ್ತು ಯಾವ ರೀತಿ ಇದೆ ಒತ್ತಡ ಅಂದರೆ, ಒತ್ತಡ ಅನ್ನೋದೇ ಒಂದು ಹೊಸ ಕಾರಣ ಈ ಕಾಯಿಲೆಗಳಿಗೆಲ್ಲ. ಹಾರ್ಟ್ ಅಟ್ಯಾಕಿಗಾಗ್ಬೋದು, ಬ್ಲಡ್ ಪ್ರೆಷರ್ಗಾಗ್ಬೋದು, ಸಕ್ಕರೆ ಕಾಯಿಲೆಗಾಗ್ಬೋದು.
ಹ್ಮ್ ಹ್ಮ್
ಈ ಒತ್ತಡ ಯುವಕರಲ್ಲಿ ಜಾಸ್ತಿ ಆಗ್ತಾ ಇದೆ ಇವತ್ತು.
ಹ್ಮ್ ಹ್ಮ್
ಏನಾಗ್ತಾ ಇದೆ, ಅವರದು ತುಂಬ ಎಕ್ಸ್ಪೆಕ್ಟೇಷನ್ಸು.
ಹ್ಮ್
ಅಂದರೆ 15 ವರ್ಷದಲ್ಲಿ ಸಾಧಿಸಬೇಕಾದಂಥ ವಿಚಾರಗಳನ್ನು ಅವರು 15 ತಿಂಗಳಲ್ಲೇ ಸಾಧಿಸಬೇಕು.
ಹೌದು.
ಸೊ ಅದು over thinking and over ambition ತುಂಬ ಜಾಸ್ತಿ ಆಗಿದೆ ಈ ಯುವಕರಲ್ಲಿ.
hmm ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಹಂತ ಹಂತವಾಗಿ ಅವರು ಮೇಲ್ ಬರೋದಕ್ಕೆ ಪ್ರಯತ್ನ ಮಾಡಬೇಕು.
ಹೌದು ಹೌದು
ಯಾವತ್ತೇ ನೋಡಿ, ನೀವು ಮೆಟ್ಟಲು ಹತ್ತಿ ನೀವು ಮೇಲ್ ಬಂದರೆ ನೀವು ತುಂಬ ಕಾಲ ಎತ್ತರದಲ್ಲೇ ಇರ್ತೀರ.
ಹೌದು. ಹೌದು.
ಅದೇ ನೀವು ಏಕಾಏಕಿ ಮೇಲ್ ಬಂದರೆ ಅಥವಾ ಶಾರ್ಟ್ ಕಟ್ ಬಂದರೆ, ಶಾರ್ಟ್ ಕಟ್ಟಲ್ಲಿ ಬಂದರೆ ಅದು ಏನೇ ಸಾಧನೆ ಇರ್ಬೋದು, ಅದು ಶಾರ್ಟ್ ಲಿವ್ಡ್ ಅಂತಲೇ ಹೇಳಬೇಕು.
ಹ್ಮ್ ಮಾಡಿದ್ರೆ.
ಸೊ ಅದು ಮಾಡಬೇಕು.
ತಾತ್ಕಾಲಿಕವೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.